ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ಅವರ ಹೋರಾಟವನ್ನ ಬಿಜೆಪಿಯವರು ಹೇಗಾದರೂ ಟೀಕಿಸಲಿ, ಆದ್ರೆ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶ ಮಾಡಿರೋದು ರಾಹುಲ್ ಗಾಂಧಿ ಹೋರಾಟಕ್ಕೆ ಸಿಕ್ಕ ಜಯವೇ ಆಗಿದೆ ಎಂದು ಕೆಪಿಸಿಸಿ ಪ್ರಚಾರ ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಹೇಳಿದ್ದಾರೆ. ಪ್ರಚಾರ ಸಭೆಯ ಹಿನ್ನೆಲೆಯಲ್ಲಿ ಇಂದು ನಗರಕ್ಕೆ ಆಗಮಿಸಿದ್ದ ಅವರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮತಗಳ್ಳತನ ಕೇವಲ ಕರ್ನಾಟಕ, ಬಿಹಾರ ಅಥವಾ ಮಹಾರಾಷ್ಟ್ರಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ದೇಶಕ್ಕೆ ವ್ಯಾಪಿಸಿದೆ. ಮಹಾರಾಷ್ಟ್ರದಲ್ಲಿ ವಿಧಾನಸಭೆ ಚುನಾವಣೆಯ ವೇಳೆ 1 ಲಕ್ಷದಷ್ಟು ಹೆಚ್ಚುವರಿ ಇದ್ದ ವೋಟರ್ ಸಂಖ್ಯೆ ಪಾರ್ಲಿಮೆಂಟ್ ಚುನಾವಣೆ ವೇಳೆ ಅದು ದುಪ್ಪಟ್ಟಾಗ್ತದೆ. ಅದು ಹೇಗೆ? ಅದರಿಂದಲೇ ಮತಗಳ್ಳತನದ ಬಗ್ಗೆ ದೊಡ್ಡ ಅನುಮಾನವೇ ಮೂಡಿದೆ. ಇದರ ಬಗ್ಗೆ ರಾಜ್ಯದ ಜನರ ಗಮನ ಸೆಳೆಯುವುದಕ್ಕೆ ಕೆಪಿಸಿಸಿ ಪ್ರಚಾರ ಸಮಿತಿ ಪ್ರವಾಸ ಹಮ್ಮಿಕೊಂಡಿದೆ ಎಂದರು. ಇನ್ನು ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ನಾನು ಪಕ್ಷದ ಚುನಾವಣಾ ವೀಕ್ಷಕನಾಗಿದ್ದೇನೆ. ಆ ವೇಳೆ ಒಂದು ಅಪಾರ್ಟ್ಮೆಂಟ್ಗೆ ಹೋದರೆ ಅಲ್ಲಿಗೆ ಹೋಗೋದಕ್ಕೆ ನಮಗೆ ಬಿಡೋದಿಲ್ಲ, ಅಲ್ಲಿಯೇ ಅಧಿಕ ಮತಗಳು ಇದ್ವು. ಇದೆಲ್ಲ ಕಾರಣದಿಂದಲೇ ಪಕ್ಷದ ಅಧ್ಯಕ್ಷರು ಸತ್ಯಶೋಧನಾ ಸಮಿತಿಯೊಂದನ್ನ ರಚನೆ ಮಾಡಿ ಮತಗಳ್ಳತನದ ವರದಿಯನ್ನ ತಯಾರಿಸುವುದಕ್ಕೆ ಸೂಚಿಸಿದರು. ಇನ್ನು ಆ ಪ್ರಕಾರ ನಾವು ಸತ್ಯಶೋಧನೆ ನಡೆಸಿ ವರದಿ ತಯಾರಿಸಿ ಎಐಸಿಸಿಗೆ ಸಲ್ಲಿಸಲಾಗಿತ್ತು ಎಂದರು. ಇನ್ನು ಮತಗಳ್ಳತನ ವಿರುದ್ಧದ ರಾಜ್ಯದ ಜನರಿಗೆ ಅರಿವು ಮೂಡಿಸೋದರ ಜೊತೆಗೆ ಪಕ್ಷದ ಜನಪರ ಕಾರ್ಯಕ್ರಮಗಳನ್ನ ತಿಳಿಸುವ ಸಲುವಾಗಿ ಈಗ ಕೆಪಿಸಿಸಿ ಪ್ರಚಾರ ಸಮಿತಿ ರಾಜ್ಯ ಪ್ರವಾಸವನ್ನ ಹಮ್ಮಿಕೊಂಡಿದೆ ಎಂದು ತಿಳಿಸಿದರು.
ಮಾಡಿದ್ದೇವೆ. ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರಚಾರ ಸಮಿತಿ ಅಂತ ಹೇಳಿದ್ರೆ ಬರೇ ಚುನಾವಣಾ ಸಂದರ್ಭಕ್ಕೋಸ್ಕರ ಮಾತ್ರ ಸೀಮಿತ ಅನ್ನುವಂಥ ಇತ್ತು. ಆದರೆ ಇತ್ತೀಚೆಗೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಪ್ರಚಾರ ಸಮಿತಿಯ ಪದಾಧಿಕಾರಿಗಳನ್ನ AICC ಅವರು ನೇಮಕಾತಿ ಮಾಡಿದ್ದಾರೆ. ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು, ಶ್ರೀಯುತ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ವೇಣುಗೋಪಾಲ್ರವರು, ಸುರ್ಜಿವಾಲ್ರವರು, ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸಿನೊಂದಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ DK Shivakumar ಅವರ ಶಿಫಾರಸಿನೊಂದಿಗೆ AICC ಅವರು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಾವು ಪ್ರತಿಯೊಂದು ಜಿಲ್ಲೆ ಕೂಡ ಪ್ರವಾಸವನ್ನು ಮಾಡಿ ನಮ್ಮ ಸಂಘಟನೆಯನ್ನು ವೃದ್ಧಿ ಮಾಡಿಕೊಳ್ಬೇಕು ಅನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಇವತ್ತು ನಾವು ಇವಾಗಲೇ ಜಿಲ್ಲಾ ಸಮಿತಿ 23 ಮಂದಿ ಇರಬೇಕು ಅನ್ನುವಂಥ ರೀತಿಯಲ್ಲಿ ಪರ್ಫಾರ್ಮ ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಬ್ಲಾಕ್ ಮಟ್ಟದ ಸಮಿತಿ ಕೂಡ ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಬ್ಲಾಕ್ ಮಟ್ಟದಲ್ಲಿ ಕೂಡ 23 ಮಂದಿ ಅವರು ಪಂಚಾಯತ್ ಮಟ್ಟದಿಂದ ಬಂದಿರಬೇಕು, ಪ್ರತಿ ಪಂಚಾಯತ್ ಕೂಡ ಪ್ರಾತಿನಿಧ್ಯ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ. ಅದರಿಂದ ಮತ್ತೆ ನಾವು ಕೆಳಗಡೆ ಪಂಚಾಯತ್ ಸಮಿತಿಗೆ ಹೋಗಬೇಕು. ಪಂಚಾಯತ್ ಸಮಿತಿಯಲ್ಲಿ ಒಂದು ಬೂತಿನಿಂದ ಇಬ್ಬರು ಡೆಲಿಗೇಟ್ಸ್, ಯೂತ್ ಡೆಲಿಗೇಟ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಸಾಧಾರಣ ಬೂತು 59,000 ಬೂತ್ ಇದೆ. 2 ಮಂದಿಯನ್ನು ನಾವು ಕಲೆಕ್ಟ್ ಮಾಡಿದರೆ 1 ಲಕ್ಷಕ್ಕಿಂತ ಮಿಕ್ಕಿ ನಮ್ಮ ಸಂಘಟನೆ ಆಗ್ತದೆ. ಹಾಗಾಗಿ ನಾವು ನಿರಂತರವಾಗಿ ನಮ್ಮ ಸಂಘಟನೆಯ ಕೆಲಸ ಕಾರ್ಯವನ್ನು ಮಾಡಿಕೊಂಡು, ಈ ಚುನಾವಣೆ ಅಂತ ಹೇಳಿದ್ರೆ ಯುದ್ಧ, ಬರೇ ಸೈನ್ಯಾಧಿಕಾರಿಗಳಿದ್ರೆ ಸಾಕಾಗೋದಿಲ್ಲ, ಸೈನಿಕರು ಬೇಕು. ಎಷ್ಟೋ ಜನ ಯುವಕರು ನಮ್ಮ ಪಕ್ಷಕ್ಕೋಸ್ಕರ ಪೋಸ್ಟ್ ಹಾಕುವಂಥವ್ರು ಇರ್ತಾರೆ, ಪ್ರಚಾರ ಕೊಡುವಂಥವ್ರು ಇರ್ತಾರೆ. ಅವರನ್ನು ಇನ್ನೂ ನಾವು ಐಡೆಂಟಿಫೈ ಮಾಡಿಲ್ಲ. ಅವರನ್ನು ನಾವು ನಮ್ಮ ಸಂಘಟನೆಯಲ್ಲಿ ಸೇರಿಸಿಕೊಳ್ಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಹೊಂದಿಕೊಂಡು ಈ ಸಂಘಟನೆ ಮಾಡುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಪ್ರಥಮ ಆದ್ಯತೆ. ಅದೇ ರೀತಿಯಾಗಿ.